ಸರ್, ನನ್ಗೆ ಒಂದ್ ಡೌಟ್ ಏನು ಅಂತಂದ್ರೆ, ಈಗ ಯಾಂಗ್ ರೈಸ್ ಮಾಡಿದ್ರೆ ಬಿ ಪಿ ಜಾಸ್ತಿ ಆಗಲ್ವಾ ಸರ್?
ಬಿ ಪಿ ಇನ್ನಿಂದನೂ ಆಗುತ್ತೆ, ಯಾಂಗಿಂದನೂ ಆಗುತ್ತೆ. ಎಕ್ಸ್ಟ್ರೀಮ್ ಕೋಲ್ಡ್ ಆದ್ರೂ ಬಿ ಪಿ ಜಾಸ್ತಿ ಆಗುತ್ತೆ, ಹೀಟ್ ಆದ್ರೆ B P ಜಾಸ್ತಿ ಆಗುತ್ತೆ.
Okay
ನೀವು ಫಸ್ಟ್ ರೀಸನ್ ತಿಳ್ಕೊಬೇಕು ಬಿ ಪಿ ಯಾಕೆ ಜಾಸ್ತಿ ಆಗಿದೆ ಅಂತ. Based on that it will.
okay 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 sir. Sir, ಇನ್ನೊಂದು ರೈಸ್ ಫೀಡ್ಬ್ಯಾಕ್ ಹೇಳ್ಬೇಕಿತ್ತು ಸರ್.
Thank you. ಹೇಳಿಮ್ಮ.
ನಾನು ನೈಟ್ ಊಟ ಮಾಡಿದಾಗ ಬೆಳಗ್ಗೆ ಆರ್ ಗಂಟೆಗೆ ಹಶ್ವಾಗ್ಬಿಡ್ತಿತ್ತು ಅಂತ ನಾನ್ ಬಂದಲ್ಲಿ ನಾಣಿಯವ್ರ ಹತ್ರನು ಕೇಳಿದ್ದೆ. ಬಟ್ ರೈಸ್ ನಿಮ್ದು ತಗೊಂಡಾದ್ಮೇಲೆ ಸೊ ಬೇಕಂತಾನೆ ಚಪಾತಿ ತಗೊಳ್ದೆ ಈ ರೈಸೇ ಊಟ ಮಾಡಿದೀನಿ. ಬಟ್ ಸ್ಟಿಲ್ ನನ್ಗೆ ಆರಾಮಾಗಿ ಒಂದ್ ಏಟ್ ಏಟ್ ಥರ್ಟಿಗೆ ಹಶ್ವಾಗುತ್ತೆ ಸರ್ ಬೆಳಗ್ಗೆ. ಸೊ ಅದೊಂದು ನಾನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿದೆ ಸರ್.
Super, thank you.
Energy ಇದೆ, ಮತ್ತೆ ಸ್ಮೆಲ್ ಇದೆ, ಟೇಸ್ಟ್ ಇದೆ ಸರ್. ಸೊ ನೀವ್ ಹೇಳಿರೋ ಗುಣಗಳು ಪ್ರೂವ್ ಆಯ್ತು sir.
ಅಷ್ಟೇ, ಇನ್ನೇನು,
<laughs>
that's it. Okay, ಒಳ್ಳೇದಾಗ್ಲಿ ಮಾ. Thank you.
Thank you sir, thank you.